ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ, ಹನ್ನೆರಡನೇ ಶತಮಾನದ ದೇವಸ್ಥಾನ. ನಿಮ್ಮ ಅಪ್ಪನ ನಾಮಕರಣ ಇಲ್ಲೇ ಮಾಡಿತ್ತು. ನಿನ್ನಿಲ್ಲಿ ಕರ್ಕೊಂಬರ್ಬೇಕು ಅನ್ನೋ ಆಸೆ ಇವತ್ತು ನೆರವೇರ್ತು.
ಅಯ್ಯೋ, ಸಿಕ್ಬಿಟ್ರು ಸಿಕ್ಬಿಟ್ರು ಸಿಕ್ಬಿಟ್ರು.
ಯಾರು?
ಅದೇ ಚಿಕ್ಕ ವಯಸ್ಸಲ್ಲಿ ತಾತನ್ ತಮ್ಮ ಜಾತ್ರೆಯಲ್ಲಿ ಕಳ್ದೋಗಿರ್ಲಿಲ್ವಾ, ಅಲ್ಲಿ ಚಪ್ಪಲಿ ಒರೆಸ್ತಾ ಕೂತವ್ರೆ.
ಒಂದ್ ನಿಮಿಷ ನಡೀರಿ ನಡೀರಿ,
ಅಲ್ಲಿ ಕೂತವ್ರೆ.
ಸರ್ಸಮ್ಮ, ತಾತ ಏನ್ ಮಾಡ್ತಾ ಇದಾರೆ?
ಅವರು ನಿನ್ಗೋಸ್ಕರ ಹರಿಸ್ಕೊಂಡಿದ್ದ ಹರಕೆ ಇವತ್ತಿಗೆ ಮುಗಿಯುತ್ತೆ. ನಿಮ್ಮ ತಂದೆ ತಾಯಿ ತೀರೋದ್ಮೇಲೆ ನೀನು ಊಟ ತಿಂಡಿ ಆರೋಗ್ಯದ ಬಗ್ಗೆ ದಿನಕ್ಕೊಂದು ಹತ್ತು ಸಲ ಫೋನ್ ಮಾಡ್ತಿದ್ರು.
He's a great man. ನಾನು ಡಿಗ್ರಿ ಮುಗಿಸಿ ಹೈಯರ್ ಸ್ಟಡೀಸ್ ಬಗ್ಗೆ ಮಾತಾಡೋಕ್ಕೆ ತಾತ ನನ್ನ ಕರೆಸಿದ್ರು. ಆಗ ಅವ್ರ ಆರೋಗ್ಯ ನಿಮ್ಮ ಚಿಂತೆಯಲ್ಲಿ ತುಂಬಾನೇ ಕೆಟ್ಟಿತ್ತು. ಹಾಗೆ ಮಾತಾಡ್ತಾ ಮಾತಾಡ್ತಾ ತಾಯಿ ಒಂದು ಲೋಟ ನೀರು ಕೊಡು ಅಂದರು. ಅವ್ರ ಮೊಮ್ಮಗಳು ವಯಸ್ಸು ನನಗೆ, ಆದರೂ ತಾಯಿ ಸ್ಥಾನ ಕೊಟ್ಟರು. ಅವತ್ತೇ ನಾನೊಂದು ನಿರ್ಧಾರ ತಗೊಂಡೆ, ಸ್ಟಡೀಸ್ನ ಯಾವಾಗ ಬೇಕಾದರೂ ಕಂಟಿನ್ಯೂ ಮಾಡ್ಬೋದು ಅಂತ.
ಹಲೋ, ಕಣ್ ಕಾಣಿಸಲ್ವಪ್ಪ?
ಕಾಣಿಸ್ತಾ ಇದೆ, ಆದ್ರೇನೀಗ?
ಏಯ್, ಈ ಏರಿಯಾ ಎಮ್ ಎಲ್ ಎ ಇವರು.
ಎಮ್ ಎಲ್ ಎ ತಾನೆ, ದೇವ್ರೇನಲ್ವಲ್ಲ?
ದೇವ್ರೇ ಕಣೋ, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಜನಕ್ಕೆ ನಾನು ದೇವ್ರು, ಅದಕ್ಕೆ ಜನನಾಯಕ ಅಂತ ಕರೀತಾರೆ.
ಅದಕ್ಕೆ
ಏಯ್ ಏನಂದೆ? ಆಯ್ತು, ಇರ್ಲಿ, ಹೋಗಿ ನೀವು ಹೋಗಿ ಹೋಗಿ ಹೋಗಿ. ಬಾ. ಯಜಮಾನ್ರೆ,
ರೀ ಪುರೋಹಿತ್ರೆ, ಮೊದಲಿಲ್ಲಿ ಆಮೇಲೆ ಅಲ್ಲಿ. ಪ್ರತಿ ತಿಂಗಳು ನಾನು ನೋಡ್ತಾನೆ ಇದ್ದೀನಿ, ಸಿಟಿಯಿಂದ ಬಂದಿದ್ದಾರೆ ಅಂತ ಅವ್ರಿಗೇನ್ ಸ್ಪೆಷಲ್ ಟ್ರೀಟ್ಮೆಂಟಾ? ನಾನು ಯಾರು ಅಂತ ಗೊತ್ತಲ್ಲ?
ಅರ್ಚಕರೇ, ಮೊದಲು ಅವ್ರಿಗೆ ಮಾಡಿ.
ಹ್ಮ್.
ರೌಡಿಗಳೆಲ್ಲ ಎಮ್ ಎಲ್ ಎ ಆದ್ರೆ ಹೀಗೆ.
ಸ್ನೇಹ,
ಬೇಕಾ?
ತಾರಕ್, ದೇಹದಲ್ಲಿ ಪಂಚೇಂದ್ರಿಯಗಳಿದ್ದರೂ ಎಲ್ಲ ಕೆಲಸಗಳು ನಡೆಯೋದು ಉಸಿರಿಂದ. ನಿಮ್ಮ ತಾತನ ಉಸಿರು ನೀನೇಪ್ಪ.
ಬರ್ತೀವಿ ಸ್ವಾಮಿ.
ಒಳ್ಳೇದಾಗಲಿ.
ಏನ್ ಎಮ್ ಎಲ್ ಎನೋ ಏನೋ.
ಅಪ್ಪಾಜಿ ತುಂಬಾ ಖುಷಿಯಾಗಿದಾರಲ್ವಾ?
ಸ್ನೇಹ, ತಾರಕ್ಕೆಲ್ಲಿ?
ಅವರು ದೇವ್ರ ಭಕ್ತಿನಲ್ಲಿ ಮುಳುಗೋಗಿರ್ಬೇಕು, ಅದಕ್ಕೇನು ಬಂದಿಲ್ಲ.
ದೇವ್ರೆ, ನಿನ್ನ ಹತ್ರ ನಾನು ಇಲ್ಲಿವರೆಗೆ ಏನೂ ಕೇಳ್ಕೊಂಡಿಲ್ಲ. ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಿರೋ ನಮ್ಮ ತಾತ, ಅವ್ರನ್ನ ಸುಖವಾಗಿ ಸಂತೋಷವಾಗಿಟ್ಟಿರು ಅಷ್ಟೇ.
ಏನೇ ಒಳಗೆ ನೀನೇನಂದೆ? ರೌಡಿಗಳೆಲ್ಲ ಎಮ್ ಎಲ್ ಎ ಆದ್ರೆ ಹೀಗೆ ಇರುತ್ತೆ ಅಂತಾನ? ಸೀನಾ, ಇವಳು ಎತ್ತಾಕೊಂಡ್ ಬರೋ. ಯಾರೇನ್ ಮಾಡ್ತಾರೋ ನಾನು ನೋಡ್ತೀನಿ.
ಬೇಡ.
ತಾತ
ತಾತ
ಸಾಯೋ ವಯಸ್ಸಾಗಿರೋ ತಾತನ್ನ ಇನ್ಯಾರು ಸಾಯ್ಸಕ್ ಟ್ರೈ ಮಾಡಿದ್ರು?
ಹಲೋ, ಅಲ್ಲ ಸರ್, ಯಾರು ಯಾಕೆ ಅಟ್ಯಾಕ್ ಮಾಡಿದ್ರು ಅಂತ ಎಂಕ್ವೈರಿ ಮಾಡಿದ್ರು ಯಾಕೆ ಸರ್ ಬಿಟ್ರಿ ಅವ್ರನ್ನ? ನಾನು ಡಿ ಸಿ ಪಿ ಹತ್ರ ಮಾತಾಡ್ತೀನಿ.
ಹೋಗ್ಲಿ ಬಿಡಪ್ಪ, ಯಾಕೆಲ್ರೂ ಇಷ್ಟೊಂದು ಟೆನ್ಷನ್ ಮಾಡ್ಕೋತೀರಾ? ನನಗೇನೂ ಆಗಿಲ್ಲ.
ಅಪ್ಪಾಜಿ ನಿಮಗೆ ಗೊತ್ತಾಗಲ್ಲ, ಸುಮ್ಮನಿರಿ. ಬನ್ನಿ, ಅವ್ರ ತಗೊಳ್ಳಿ ಬನ್ನಿ. ಹ್ಞೂ.
ನಮಸ್ತೆ ಸರ್. ಹ್ಮ್
ಸರ್.
ಹ್ಮ್
ತಾತ, ನಾನ್ ಚೆಕ್ ಮಾಡ್ದೆ, ರಸಂ ಪೌಡರ್ನಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಅನ್ಸುತ್ತೆ.
ಹ್ಮ್ ನೀನು ಹೇಳಿದ್ ಸರಿ. ಪ್ರೊಡಕ್ಷನ್ಗೆ ಹೋಗೋದ್ ಮುಂಚೆ ಚೆಕ್ ಮಾಡಿ.
Okay sir.
ಏನಪ್ಪ ನೀನು ಆ ರೀತಿ ಹೊಡೆದಾಡ್ತೀಯಾ?
ಯಜಮಾನ್ರೇ, ಒಂದೇ ನಾಣ್ಯದ ಎರಡನೇ ಮುಖ.
ಹ್ಮ್
ಏ ಮದರ್ ಇಂಡಿಯಾ,
ಹಾ, ಆಯ್ತಪ್ಪ ಆಯ್ತು.
ಆ ತಾರಕ್ ನೋಡ್ದ ನಮ್ಮ ರವೀಂದ್ರನ ಪೊಲೀಸವ್ರನ್ನ ಹೇಗ್ ದಬಾಯಿಸ್ದ ಅಂತ. ನನಗೇನಾದ್ರೂ ಒಂದು ಅಂದ್ರೆ ಅವನ್ ಸಹಿಸ್ಕೊಳ್ಳಲ್ಲ. ಹ್ಮ್ ನನ್ನ ಮಗ ಇದ್ದಿದ್ರು ನಾನು ಇಷ್ಟು ಚೆನ್ನಾಗಿ ನೋಡ್ಕೋತಾ ಇರ್ಲಿಲ್ಲ.
ತಾರಕ್, ನಿಮ್ಗೊಂದು ವಿಷಯ ಗೊತ್ತಾ? ತಾತ, ನಿಮ್ ಸೀಕ್ರೆಟ್. ಪ್ರತಿ ವರ್ಷ ನಿಮ್ ಹುಟ್ಟಿದ ಹಬ್ಬಕ್ಕೆ ತಾತ ನಿಮ್ಗೋಸ್ಕರ ಅಂತ ಹೊಸ ಬಟ್ಟೆಗಳು ತಂದಿರ್ತಾರೆ. ಹ್ಮ್, ನೋಡಿ,
ಏನ್ ತಾತ ಇದು?
ಹೆಣ್ಣಾಗುತ್ತೆ ಅಂತ ಅನ್ಕೊಂಡಿದ್ದೆ.
ಇದ್ ನೋಡಿ, ಈ ವರ್ಷದಿದು ಹಾಕ್ ನೋಡಿ.
ಏನ್ ತಾತ ಇದು ಇಷ್ಟೊಂದು ಲೂಸ್ ಆಗಿದೆ?
ಇರೋನೊಬ್ಬ ಸರ್ಸಮ್ಮ ಚೆನ್ನಾಗಿ ಅಡುಗೆ ಮಾಡಾಕಿರ್ತಾಳೆ, ನೀನು ತಿಂದು ದಪ್ಪಗಿರ್ತೀಯ ಅನ್ಕೊಂಡಿದ್ದೆ.
ಅದ್ ಸರಿ, ಮತ್ತೆ ಏರ್ಪೋರ್ಟಲ್ಲಿ ನಾನು ಹೆಂಗ್ ಕಂಡಿಡ್ದೆ?
ಕೈ ಅಳತೆ ಬೇರೆ, ಕರಳಿನ ಸಂಬಂಧನೇ ಬೇರೆ ಅಪ್ಪ. ನನ್ನ ಮಗ ಅಂತೂ ನನ್ನ ಕನಸನ್ನು ನನಸು ಮಾಡಲಿಲ್ಲ. ನೀನಾದರೂ ಈ ಜವಾಬ್ದಾರಿನ ತಗೊಂಡು.
ಚೆನ್ನಾಗಿ ಹೇಳ್ತೀಯ ತಾತ. ಒಂದ್ಸಲ ರಕ್ತ ಕೊಟ್ಟು ಪ್ರಾಣ ಉಳಿಸ್ದವರು ರಕ್ತ ಸಂಬಂಧಿಗಳಿಗಿಂತ ಹೆಚ್ಚು ಅಂತೀಯ. ಅದೇ ಈ ಅಧಿಕಾರ ವಾರಸ್ದಾರ ಆಗೋದಕ್ಕೆ ರಕ್ತ ಹಂಚ್ಕೊಂಡು ಹುಟ್ಟಿರೋರೇ ಬೇಕು ಅಂತೀಯ.
ಅದು ಹಾಗಲ್ಲಪ್ಪ.
ನೋಡಿ, ತಾತಂದು ಮೊಮ್ಮಗನಿಗೆ ಅಪ್ಪಂದು ಮಗನಿಗೆ ಅನ್ನೋ ಆಸೆ ಬಿಟ್ರೆ ನಮ್ಮ ದೇಶನೂ ಉದ್ಧಾರ ಆಗುತ್ತೆ. ಯಾವಾಗ ರಸಂ ಪುಡಿಲಿ ಉಪ್ಪು ಜಾಸ್ತಿ ಇದೆ ಅಂತ ನಿಮ್ಮ ಥರನೇ ಚುರುಕಾಗಿ ಕಂಡಿಡಿದ್ರೋ, ನಾನಂತೂ ಆವಾಗಲೇ ಡಿಸೈಡ್ ಆದೆ. ಸ್ನೇಹ ಮೇಡಮ್ ಆ್ಯಕ್ಚುಲಿ ನಿಮ್ಮ ಕಂಪ್ನಿಗೆ ನೆಕ್ಸ್ಟ್ ಎಮ್ ಡಿ, ನಾನಲ್ಲ. ಗಾದೆ madam, congratulations and all the best. ನೀವು ರೆಸ್ಟ್ ತಗೊಳ್ಳಿ ತಾತ, ನಾನು ಆಮೇಲೆ ಸಿಗ್ತೀನಿ.
ತಾತ, ನೀವು ವರಿ ಮಾಡ್ಕೋಬೇಡಿ, ತಾರಕ್ನ ನಾನು ಒಪ್ಪಿಸ್ತೀನಿ. ಹ್ಮ್
ಹ್ಮ್ ನನ್ನ ಮೊಮ್ಮಗನ ಬಗ್ಗೆ ನಿನಗೇನನ್ಸುತ್ತೆ?
ಅನ್ಸೋದೇನ್ ತಾತ, ಡೇರಿಂಗ್ ಆಗಿ ಫೈಟ್ ಮಾಡ್ತಾರೆ, ಸ್ಮಾರ್ಟ್ ಅಂಡ್ ಡೈನಾಮಿಕ್ ಆಗಿದ್ದಾರೆ, ಹಿರಿಯರ್ಗೆ ಗೌರವ ಕೊಡ್ತಾರೆ, ಒಟ್ನಲ್ಲಿ ಕಂಪ್ಲೀಟ್ ಮ್ಯಾನ್.
ಅವನಿಗೆ ನಮ್ಮಲ್ಲೇ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಬೇಕು.
ಅದಕ್ಕೇನ್ ತಾತ, ವಿಷಯ ಗೊತ್ತಾದ್ರೆ ಸಾಲ್ ಸಾಲಾಗಿ ಬಂದ್ ಹುಡುಗಿರ್ ನಿಂತ್ಕೋತಾರೆ, ಅವ್ರನ್ನ ಯಾರ್ ಬೇಕಾದ್ರೂ ಮದ್ವೆ ಆಗ್ತಾರೆ ಗೊತ್ತಾ?
ಹ್ಮ್ ನೀನು ನೀನು ಒಂದೇ.
ಹ್ಮ್ ಏ ತಾತ
ಅವನು ಬಂದ ದಿವಸದಿಂದ ನೋಡ್ತಾ ಇದ್ದೀನಿ, ಅವನು ಮನಸ್ಸು ಬಿಚ್ಚಿ ನಗನಗ್ತಾ ಮಾತಾಡೋದು ನಿನ್ ಜೊತೆ ಮಾತ್ರ. ಅವನು ಹೆಚ್ಚಿಗೆ ಬೆರೆಯೋದು ನಿನ್ ಜೊತೆನೆ. ಅವರ ಅಪ್ಪನ ವಿಷಯದಲ್ಲಿ ಆದ ಗೊಂದಲ ಇವನ್ ವಿಷಯದಲ್ಲಿ ಆಗ್ಬಾರ್ದು ಅಂತ ನಾನು ಅವನ್ನ ಕೇಳಿದೆ. ಅದಕ್ಕವನು ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ, ಅದರಲ್ಲೂ ಒಂದು ಒಳ್ಳೆ ಕನ್ನಡ ಹುಡುಗಿನೇ ಮದುವೆ ಆಗೋದು ಅಂತ ಹೇಳ್ದ. <laughs> ನಿಮಗಿಂತ ಒಳ್ಳೆ ಕನ್ನಡತಿ ಎಲ್ಲಿ ಸಿಗ್ತಾಳೆ?
ಸುಮ್ನೆ ರೀ ತಾತ.
ನಾನು ನಿನ್ನನ್ನೇ ಕೇಳ್ತಾ ಇರೋದು. ನನ್ನ ಪ್ರಶ್ನೆಗೆ ಉತ್ತರ?
ತಾತ, ಹಾಲ್ ಕೇಳ್ದಾಗ ಹಸುನ ಕೊಟ್ರೆ ಸಂತೋಷ ಆಗತ್ತೆ, ಅದೇ ಕಾಮಧೇನುನ ಕೊಟ್ರೆ ಇನ್ನೇನ್ ಮಾತ್ ಬರುತ್ತೆ.
ಒನ್ ಸೆಕ್, ಸಿಚುವೇಶನ್ ಸ್ವಲ್ಪ ಟೆನ್ಷನ್ ಆಗ್ತಿರೋ ಹಾಗೇನೆ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀಯ.
ಪ್ರತಿ ಒಂದ್ ಫ್ಯಾಮಿಲಿನಲ್ಲೂ ಟೆನ್ಷನ್ಸ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ಇದೆಲ್ಲ ನಮ್ ದೇಶದಲ್ಲೇ ನಡೆಯೋದು ಬೈ the way. ಎಲ್ರ ಸಂತೋಷದಲ್ಲೇ ನನ್ ಖುಷಿ.
One sec.
ಯಾವ್ದಿದು ಹುಡುಗ ನಮ್ಮನೆ ಹತ್ರ ಹತ್ಕೊಂಡ್ ಕೂತೈತಲ್ಲ? ಏಯ್, ಯಾರಪ್ಪ ಮರಿ ನೀನು? ಯಾಕೆ ಅಳ್ತಿದ್ಯೋ? ಅಯ್ಯಯ್ಯೋ, ಏನೋ ಇದೆಲ್ಲ.
ಮಿಡ್ ಟರ್ಮ್ ಎಕ್ಸಾಮ್ ನಲ್ಲಿ ಮಾರ್ಕ್ಸ್ ಕಡಿಮೆ ಬಂತು.
ಅಯ್ಯೋ
ಡ್ಯಾಡಿ ಈ ರಿಪೋರ್ಟ್ ಕಾರ್ಡ್ಗೆ ಸೈನ್ ಮಾಡ್ಲಿಲ್ಲ, ಅದಕ್ಕೆ ಸ್ಕೂಲಲ್ಲಿ ಹೊಡೆದ್ರು.
ಏನು ಸ್ಟೂಡೆಂಟ್ಸ್ಗೆ ಹೊಡೆದ್ರ? ಇದು ಘೋರ ಅಪರಾಧ. ನಡೆಯೋ ಸ್ಕೂಲ್ಗೆ ಹೋಗೋಣ.
ನೀವು ಬಂದಿದ್ ಒಳ್ಳೇದಾಯ್ತು, ಕೂತ್ಕೊಳ್ಳಿ.
ಎದುರುಗಡೆ ಕೂತ್ಕೊಳಕ್ ನಾನೇನ್ ಸ್ಟೂಡೆಂಟಾ? ಪಕ್ಕದಲ್ಲಿ ಕೂತ್ಕೊಳಕ್ ನಿಮ್ ಗಂಡನ? ಮಡ್ಲಲ್ಲಿ ಕೂತ್ಕೊಳಕ್ ನಾನೇನ್ ನಿಮ್ ಮಗುನ?
ಮರ್ಯಾದೆ ಕೊಟ್ಟು ಮಾತಾಡ್ರಿ.
ಯಾರಿಗ್ರಿ ಮರ್ಯಾದೆ ಕೊಡೋದು? ಮಕ್ಕಳಿಗೆ ಅಪ್ಪ ಅಮ್ಮ ಹೊಡೆದ್ರೇನೆ ಕ್ರೈಮು, ಅಂತದ್ರಲ್ಲಿ ಮಕ್ಕಳಿಗೆ ಹರಾಸ್ ಮಾಡಿ ಮೆಂಟಲಿ ಟಾರ್ಚರ್ ಕೊಡ್ತಾ ಇದ್ದೀರಾ?
ಸಾರ್, ಓಕೆ.
ಕಾಫಿ ತಗೊಂಬಪ್ಪ.
ನಂಗೊಂದು ಬೂಸ್ಟ್.
Okay okay.
ಏ, ಎಲ್ಲ ಹೋಗ್ತಿದ್ಯಾ? ಸುಮ್ಮನೆ ನಿಂತ್ಕೊಳ್ಳ.
ನೋಡಿ, ನೀವು ನನ್ನ ಸ್ಟೂಡೆಂಟ್ ಅಪ್ಪ ಅಂತ ಸುಮ್ಮನೆ ಇದ್ದೀನಿ.
ಯಾರಿಗ್ರಿ ಅಪ್ಪ? ನಿಮ್ಗಪ್ಪನ ಇವನ್ಗಪ್ಪನ? ಪಾಪ ಅವ್ರ ಅಮ್ಮ ಯಾರನ್ ಮದುವೆ ಆಗಿದಾರೋ ಏನೋ. ಕುರಿ ಒಂದು, ಕಟುಕ್ರು ಮೂರ್ ಜನ. ಈಗ ನೋಡು ನನ್ನ ಪಾರು.
ನಾವು ಸ್ಟೂಡೆಂಟ್ಗೆ ಹೊಡೆದೇ ಇಲ್ಲ, ಅವನ್ನೇ ಕೇಳಿ.
ನಿಮ್ಮ ಅಪ್ಪನ್ಗೆ ವಿಡಿಯೋ ಎಲ್ಲಿವರೆಗೂ ತೋರ್ಸಿದ್ಯೋ?
ರಿಪೋರ್ಟ್ ಕಾರ್ಡ್ಗೆ ಸೈನ್ ಹಾಕಿಸ್ಕೊಳ್ಳೋಕೋಸ್ಕರ ನಿನ್ ಮದ್ವೆವರ್ಗೂ ತೋರಿಸಿ ನಿಲ್ಲಿಸ್ಬಿಟ್ಟೆ ಅಮ್ಮ.
ದಯವಿಟ್ಟು ಕ್ಷಮಿಸಿ. ಸದ್ಯ ಪ್ರಿನ್ಸಿಪಲ್ಗೆ ಹೊಡೆದಿಲ್ವಲ್ಲ.
ಫ್ರಂಟ್ ನೋಡಿ ಮೋಸ ಹೋಗ್ಬಿಡಿ ಸರ್. ಒಂದ್ ನಿಮಿಷ.
ಹೇಳಿದ್ದೇನು ಮಾಡ್ತಾ ಇರೋದೇನು ನನಗೇನೋ ಸರಿ ಕಾಣಿಸ್ತಾ ಇಲ್ಲ.
ಅಣ್ಣ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇಪ್ಪತ್ತು ವರ್ಷದಿಂದ ಆ ಮುದ್ಕನ್ ಸೇವೆ ಮಾಡ್ತಾ ಇದ್ದೀವಿ. ನಮ್ಮನ್ನು ಬಿಟ್ಟು ಈಗ ಯಾವನೋ ಬಂದ ಅಂತ ಅವನ್ನ ವಾರಸ್ದಾರ ಅಂತ ಇದ್ದಾನೆ. ತಾರಕ್ ಏನಾದ್ರೂ ಮನ್ಸು ಬದಲಾಯಿಸ್ಬಿಟ್ರೆ?
ಈ ಕ್ಯಾಂಡಿ ಕ್ರಶ್ ಒಂದು ಸಲ ಆಡೋಕ್ ಶುರು ಮಾಡಿದ್ರೆ ಬಿಡೋಕೆ ಆಗಲ್ಲ.
ಫೀಲ್ಡ್ ಗಳಬ ಅಂತಿದ್ದೆ, ಕೊಟ್ಟು ಒಂದು ಕೆಲಸನೂ ನೆಟ್ಟಗೆ ಮಾಡಕ್ ಬರೋದಿಲ್ಲ.
ನಿನ್ನ ಮಾತು ಕಣ್ಣು ಎರಡು ಕೆಳಗಿರ್ಬೇಕು. ಮೇಲಕ್ಕೆ ಹೋದ್ರೆ ನೀನು ಮೇಲಕ್ಕೆ. ಬಾಂಬೆಯಿಂದ ಬಂದು ಶಾರ್ಪ್ ಶೂಟರ್ ಅವನು. ಈ ಲೋಕಲ್ ಮೇಲೆ ಕಿರಿಕಿಂದ ನಮ್ಮ ಪ್ಲಾನ್ ಎಲ್ಲ ಅಪ್ಸೆಟ್ ಆಯ್ತು. ನಾನ್ ಡೀಲ್ನ ಒಪ್ಕೊಂಡಿದ್ದೀನಿ, ಮಾಡಿ ಮುಗಿಸ್ತೀನಿ. ಆದ್ರೆ ನೀವು ಆ ಮುದುಕನ್ ಜೊತೆಲಿ ಆಡ್ದಂಗೆ ಡಬ್ಬಲ್ ಗೇಮ್ ಏನಾದ್ರು ನನ್ನ ಹತ್ರ ಆಡಿದ್ರೆ ನಿಮ್ಮೆಲ್ಲರನ್ನು ಮುಗಿಸ್ಬಿಡ್ತೀನಿ, ಹುಷಾರ್.
ಆ ಕೆಲಸನ ನಾನು
ಹ್ಮ್.
ಒಳಗಡೆನೆ ಬಿಡಲ್ಲ ಅಂತ ನೀವನು.
ಏಯ್, ಯಾರೋ ನೀನು?
ತಾರಕ್ ರಾಮ್. ಎಲ್ಲರೂ ಪ್ರೀತಿಯಿಂದ ತಾರಕ್ ಅಂತ ಕರೀತಾರೆ. ಅವತ್ತು ದೇವಸ್ಥಾನದ ಗಲಾಟೆಲಿ ಫೈರಿಂಗ್ ಆದಾಗಲೇ ನನಗೆ ಡೌಟ್ ಬಂತು. ತಾತನ ಎದುರುಗಡೆ ಮಾತ್ರ ಸ್ವಂತ ಮಕ್ಕಳಿಗಿಂತ ಹೆಚ್ಚ ಬಿಲ್ಡಪ್ ತಗೊಳ್ತೀರಾ. ಈ ಮನೆ ಹಾಳು ಬುದ್ಧಿ ನಿಮ್ಗೆ ಎಲ್ಲಿಂದ ಬಂತು? ಹುಟ್ಟದಾಗಿಂದನಾ ಅಥವಾ ಈ ಮೂರು ಬಿಟ್ಟವನ್ ಜೊತೆ ಸೇರಿದಾಗಿಂದನಾ?
ಆ ತಾತ ಇಲ್ಲ ಅಂದ್ರೆ ಮೊಮ್ಮಗ, ಇಬ್ರಲ್ಲಿ ಒಬ್ರು ಹೋದ್ರು ನಮ್ ಕೆಲಸ ಆದಂಗೆ ತಾನೇ? ಆ ಹೌದು, ನಾವು ಮೂರು ಬಿಟ್ಟವರು. ಏನಿವಾಗ? ಏಯ್, ಏನೋ ನಾನಿನ್ನೂ ಮಾತಾಡ್ತಾ ಇದ್ದೀನಿ, ಆಗ್ಲೇ ಹೊಡೆದು ಬಿಟ್ಟಿಯಲ್ಲೋ.
No discussions, only action.
ನಮ್ಮಪ್ಪ ಹೇಳ್ತಾ ಇದ್ದ, ಮನುಷ್ಯ ಸಾಕು ಅನ್ನೋದು ಹೊಟ್ಟೆ ತುಂಬಿದಾಗ ಊಟ ಮಾತ್ರ, ದುಡ್ಡು ಅಂತಸ್ತು ಅಧಿಕಾರನಲ್ಲ. ವಿದ್ಯೆ ಇಲ್ಲದೆ ಇದ್ರು ಹಣ ಇಲ್ಲದೆ ಇದ್ರು ಬದುಕ್ಬೋದು, ನಂಬಿಕೆ ಇಲ್ಲದೆ ಬದುಕಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೆ. ಆ ನಂಬಿಕೆಗೆ ಮಣ್ಣಾಕ್ಬಿಟ್ರು. ಈ ಕಂಪನಿ ಮತ್ತು ಒಟ್ಟು ಆಸ್ತಿ ಬೆಲೆ ಇವತ್ತು ಮುನ್ನೂರ ತೊಂಬತ್ತೆರಡು ಕೋಟಿ. ಈ ಮನೆ ಹನ್ನೆರಡು ಕೋಟಿ, ಆಫೀಸ್ ಹನ್ನೆರಡು ಕೋಟಿ, ಫ್ಯಾಕ್ಟ್ರಿ ಅಂದಾಜು ನೂರ ಇಪ್ಪತ್ತಾರು ಕೋಟಿ, ಇರೋ ಪ್ರಾಡಕ್ಟು ಮತ್ತು ಗೋಡನ್ ವ್ಯಾಲ್ಯೂ ಇಪ್ಪತ್ತೆಂಟು ಕೋಟಿ, ಮಾರ್ಕೆಟಿಂದ ಬರಬೇಕಾಗಿರೋದು ನಲವತ್ತೈದೂವರೆ ಕೋಟಿ. ನಿಮ್ಮೆಲ್ಲರ ಹೆಸರಲ್ಲೂ ಮಾಡಿರೋ ಪ್ರಾಪರ್ಟಿ ನೂರ ಐವತ್ಮೂರು ಕೋಟಿ, ಒಡವೆಗಳು ಒಂಬತ್ತು ಕೋಟಿ ಐವತ್ತಾರು ಲಕ್ಷ, ಇರೋ ವೆಹಿಕಲ್ಸು ಆರು ಕೋಟಿ ಎಂಬತ್ತೆರಡು ಲಕ್ಷ. ಎಲ್ಲ ಡೀಟೇಲ್ಸು ಇದರಲ್ಲಿದೆ, ತಗೊಳ್ಳಿ.
ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪಾಜಿ, ಇವ್ರ ಮಾತು ಕೇಳ್ಕೊಂಡು ಈ ಕೆಟ್ಟ ಕೆಲ್ಸ ಕೇಳಿದ್ಬಿಟ್ಟೆ. So sorry.
ನೀವು ಯಾವಾಗ್ಲೂ ಹೇಳ್ತಾ ಇದ್ರಿ ನೀವೆಲ್ಲ ಸೇರಿ ಕಂಪನಿ ಬೆಳೆಸಿದ್ರಿ ಅಂತ. ಅದನ್ನೇ ನಂಬ್ಕೊಂಡಿದ್ವಿ ಅಪ್ಪಾಜಿ. ಆದ್ರೆ ಇದಕ್ಕಿದ್ದಂಗೆ ಮೊಮ್ಮಗ ಬಂದ ತಕ್ಷಣ ಯಾವಾಗ ಅವನೇ ವಾರಸ್ದಾರ ಅಂತಂದ್ರೋ ತುಂಬಾ ಭಯ ಆಗೋಯ್ತು ಅಪ್ಪಾಜಿ.
ನಾವೆಲ್ಲ ಎಲ್ಲಿ ಬೀದಿಗೆ ಬೀಳ್ತೀವೋ ಅಂತ ತಿಳ್ಕೊಂಡು ಈ ಕೆಲಸ ಮಾಡಿದ್ವಿ ತಾತ.
ಮುಚ್ಚೋ ಬಾಯಿ.
ನಮ್ಮನ್ನು ಕ್ಷಮಿಸ್ಬಿಡಿ.
ಕ್ಷಮೆ ಏನು ಮಾತೇ ಇಲ್ಲ. ದುಡ್ಡುಗೋಸ್ಕರನೇ ನೀವು ನನ್ನ ಜೊತೆ ಇರೋದು ಅಂತ ಗೊತ್ತಾಯ್ತಲ್ಲ. ಹೋಗಿ ಹೋಗಿ, ದಯವಿಟ್ಟು ಹೊರಟೋಗಿ.
ಅಪ್ಪಾಜಿ, ಇದೊಂದ್ಸಲ
ತಾತ, ಇವರೆಲ್ಲ ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡಿ.
ಅಪ್ಪಾಜಿ, ಇವ್ರು ಈ ರೀತಿ ನಡ್ಕೊಳ್ದಿರೋ ಹಾಗೆ ನಾನ್ ನೋಡ್ಕೊಳ್ತೀನಿ.
ಮಾವ, ಇವ್ರ ಮನ್ಸಲ್ಲಿ ಇಂಥ ಕೆಟ್ಟ ಆಲೋಚನೆ ಇದೆ ಅಂತ ನಮಗ್ ಖಂಡಿತ ಗೊತ್ತಿರ್ಲಿಲ್ಲ. ಇವ್ರು ಮಾಡಿದ ತಪ್ಪಿಗೆ ನಮಗೆ ಯಾಕೆ ಶಿಕ್ಷೆ ಮಾವ?
ತಪ್ಪು ನಿಮ್ದಲ್ಲ ಅಂತ ನನಗೆ ಗೊತ್ತಮ್ಮ, ಆದ್ರೆ ಏನ್ ಮಾಡ್ಲಿ, ನಿಮ್ ಗಂಡಂದ್ರು ಕೆಟ್ಟೋರಲ್ವಾ? ಅವ್ರು ಎಲ್ಲಿರ್ತಾರೋ ನೀವು ಅಲ್ಲೇ ಇರ್ಬೇಕು. ಹೋಗಿ ಹೋಗಿ, ಓ ದಯವಿಟ್ಟು ಹೋಗಿ, ಈ ಮನೆಯಲ್ಲಿ ಯಾರಿಗೂ ಜಾಗ ಇಲ್ಲ, ದಯವಿಟ್ಟು ಹೋಗಿ ಹೋಗಿ.
ಮಾವ.
ತಾತ, ತಾತ, ಈಗ ನಾವೆಲ್ಲಿಗೆ ಹೋಗ್ಬೇಕು? ತಾತ, ಇದು ನಮ್ಮನೆ ಅಲ್ವಾ?
ಇದು ನಿಮ್ಮನೇನೆ ಕಣೋ, ನಿಮ್ಮನೇನೆ. ನೀವೆಲ್ಲೂ ಹೋಗ್ಬೇಕಾಗಿಲ್ಲ, ಯಾರು ಎಲ್ಲೂ ಹೋಗ್ಬೇಕಾಗಿಲ್ಲ, ಎಲ್ಲ ನಿಮ್ ನಿಮ್ ರೂಮ್ಗೆ ಹೋಗಿ ಹೋಗಿ ಅಂತ ಹೇಳದ್ನಲ್ಲ.
ಹಾ.
ನಿನಗಿರೋ ಈ ಮರುವಿನ ಕಾಯಿಲೆ ಆ ದೇವ್ರು ನನಗೆ ಕೊಟ್ಟಿದ್ರೆ ಎಲ್ಲ ಮರೆತು ನೆಮ್ಮದಿಯಾಗಿರ್ತಾ ಇದ್ದೆ ಕಣೋ. ತಾರಕ್, ನಾನು ಮಾಡಿದ್ ಸರಿ ತಾನೆ? ಮಕ್ಕಳು ನನ್ನ ಪ್ರಶ್ನೆ ಕೇಳಿದಾಗ ಏನ್ ಹೇಳಬೇಕು ಅಂತಲೇ ಗೊತ್ತಾಗಿಲ್ಲ, ಕರಳು ಚುರುಕನ್ಸ್ಬಿಡ್ತು. ಅವ್ರೇನೇ ತಪ್ಪು ಮಾಡಿದ್ರು ನಮ್ಮೋರೇ ಅಲ್ವೇನೋ?
ಕರೆಕ್ಟ್ ತಾತ, ನೀವು ಮಾಡಿದ್ದು. ಇವ್ರನ್ನೆಲ್ಲ ಕ್ಷಮಿಸ್ಬೇಕಾದ್ರೆ ನಿಮಗಿದ್ದಿದ್ದ ದೊಡ್ಡ ಮನಸ್ಸು ನಮ್ಮಪ್ಪ ಅಮ್ಮನ ವಿಷಯದಲ್ಲಿ ಯಾಕಿರ್ಲಿಲ್ಲ?
ಅದು ನನ್ನ ತಂಗಿ ಕೊಟ್ಟ ಮಾತು,
ಅದು ನೀವು ಕೊಟ್ಟು ಮಾತು ತಾತ. ಯಾವತ್ತು ನಮ್ಮಪ್ಪ ನಮ್ಮಮ್ಮನ ಪ್ರೀತಿಸೋಕೆ ಶುರು ಮಾಡಿದ್ರೋ ಆ ವಿಷಯನ ಮೊದಲು ತಿಳಿಸಿದ್ದು ಇವ್ರಿಗೇನೆ.
ಅದೆಲ್ಲ ನಂಗೆ ಗೊತ್ತಿಲ್ಲ. ಅವನ್ ಮಾಡಿದ್ದು ತಪ್ಪು. ನಾನು ಇಷ್ಟು ವರ್ಷದಿಂದ ಪಾಲಿಸ್ಕೊಂಡ್ ಬಂದ ನನ್ನ ಮಂತನದ ಗೌರವ, ನೀತಿ, ಆದರ್ಶ ಎಲ್ಲ ಬಿಟ್ಟು ಅವನು ಬದಲಾಗ್ಬಿಟ್ರೆ ನಾನು ಬದಲಾಗಕ್ಕಾಗುತ್ತಾ?
ಇಷ್ಟು ವರ್ಷದಲ್ಲಿ ನಾನು ನನ್ನ ಗಡಿಯಾರನೇ ಬದಲಾಯಿಸಿಲ್ಲ.
ಯಾಕೆ? ನಾನು ಇಲ್ಲೇ ಉಳಿಸ್ಕೋಬೇಕು, ನನ್ನ ಮನ್ಸನ್ನ ಗೆಲ್ಬೇಕು ಅಂತೇಳಿ ಯಾವತ್ತು ಪಂಚೆ ಶರ್ಟ್ ಹಾಕ್ತಿದ್ದಿದ್ದು ನೀವು ಸೂಟ್ ಹಾಕೊಂಡು ನನ್ನ ಪಬ್ಬಕ್ಕೆ ಕರ್ಕೊಂಡೋಗಿದ್ರಿ. ನಿನಗೊಂದು ವಿಷಯ ಗೊತ್ತಾ ತಾತ? ನಿನಗೆ ಎಲ್ಲಿ ಬೇಕೋ ಅಲ್ಲಿ ನೀನು ಬದಲಾಗ್ತೀಯ. ಅವತ್ತು ನೀನು ನಿನ್ನ ಹಠನ ಬಿಟ್ಟಿದ್ದಿದ್ರೆ ಇವತ್ತು ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ನಿನ್ನ ಮುಂದೆ ನಿಂತಿರ್ತಿದ್ದೆ.
ಹಾಗಾದ್ರೆ ನಿಮ್ಮ ಅಪ್ಪ ಅಮ್ಮನ ಸಾವು ಕಾರಣ ನಾನಾ?
ಖಂಡಿತ ನೀವೇ ತಾತ.
ತಾರಕ್, ಏನ್ ಹೇಳ್ತಿದೀಯ?
ನನ್ನ ತಡಿಬೇಡಿ ಸರ್ಸಮ್ಮ, ನನ್ನ ಮನ್ಸಲ್ಲಾಗಿರೋ ನೋವನ್ನ ಇವತ್ತು ಹೇಳಕ್ ಬಿಡಿ.
ಅದು ಆಕ್ಸಿಡೆಂಟ್ ಕಣೋ.
ಇರ್ಬೋದು, ಆದ್ರೆ ಅವತ್ತವ್ರಿಗೆ ಬೇಜಾರಾಗಿ ಮನೆಯಿಂದ ಆಚೆ ಹೋಗಿ ಆ ಥರ ಆಗೋದಕ್ಕೆ ಕಾರಣ ಯಾರು ತಾತ? ನೀನಾಡಿರೋ ಮಾತುಗಳು. ನೀನು ಪ್ರತಿ ಸರಿ ನಾನು ಹುಟ್ಟಿದಬ್ಬದ ದಿನ ಫೋನ್ ಮಾಡಿದಾಗ್ಲೂ ನಾನು ನಿನ್ನ ಫೋನ್ ಕಾಲ್ನ ರಿಸೀವ್ ಮಾಡಲ್ಲ. ಯಾಕೆ ಅಂತ ಗೊತ್ತಾ? ಅವತ್ತು ನಾನು ನಮ್ಮಪ್ಪ ಅಮ್ಮನ ಕಾರ್ಯ ಮಾಡ್ತಾ ಇರ್ತೀನಿ. ನಾನು ಹುಟ್ಟಿದ್ದು, ನಮ್ಮಪ್ಪ ಅಮ್ಮ ತೀರ್ಕೊಂಡಿದ್ದು ಎರಡೂ ಒಂದೇ ದಿನ. ನಿನಗೆ ನಮ್ಮಪ್ಪನ ಮೇಲೆ ಎಷ್ಟು ಕೋಪ ಹಠ ಇದೆ ಅಂತಂದ್ರೆ ಅವರು ಫೋಟೋನ ಹೊರಗಡೆ ಹಿಡ್ದೆ ವಾರ್ಡ್ರೋಬಲ್ಲಿ ಮುಚ್ಚಿಟ್ಕೊಂಡಿದ್ದೀರಾ. ಹ್ಮ್ ಇನ್ನು ನಮ್ಮಮ್ಮ ಅವ್ರನ್ನಂತೂ ನೀನು ಯಾವತ್ತೂ ಒಪ್ಕೊಳ್ಳೇ ಇಲ್ಲ. ತಾತ, ಯಾವಾಗಲೂ ಈ ಫೋಟೋ ತೋರಿಸ್ಬಿಟ್ಟು ನೀನು ಹೇಳ್ತಾ ಇದ್ದೆ, this is my family ಅಂತ. Perfect, this is your family. ಇಲ್ಲಿ ನಾನಾಗ್ಲಿ, ನಮ್ಮಪ್ಪ ಆಗ್ಲಿ, ನಮ್ಮಮ್ಮ ಆಗ್ಲಿ ಇರಕ್ ಚಾನ್ಸೇ ಇಲ್ಲ.
ಯಜಮಾನ್ರೆ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಚಿಕ್ಕ ವಯಸ್ಸಿಂದ ಅವರೇ ನನ್ ಗಂಡ ನನ್ ಗಂಡ ಅಂತ ಎಲ್ಲರೂ ಹೇಳಿ ಹೇಳಿ ನನ್ನ ಮನ್ಸಲ್ಲೂ ಅದೇ ಕೂತ್ಬಿಟ್ಟಿತ್ತು. ತಾತಂಗೆ ನಾನು ನಿಮ್ ತಂದೆ ಪ್ರೀತಿ ವಿಷಯ ಹೇಳಕ್ ಹೋಗ್ಲಿಲ್ಲ. ಬಲವಂತ ಮಾಡಿದ್ರು ತಾತ ನಮ್ಮ ಮದ್ವೆ ಮಾಡೇ ಮಾಡ್ತಾರೆ, ಅವಾಗೆಲ್ಲ ಸರಿ ಹೋಗುತ್ತೆ ಅಂತ ಅನ್ಕೊಂಡಿದ್ದೆ.
ಆದರೆ ಅದು ಹಾಗಾಗ್ಲಿಲ್ಲ, ಅಷ್ಟೇ ನಡೆದಿದ್ದು.
ತಾತ ಏನು ಮಾತಾಡ್ತಾ ಇಲ್ಲ.
ತಾತ ತಾತ ತಾತ.
Put him on aspirin for now.
Okay doctor.
Medicines ಎಲ್ಲ ಸರಿಯಾಗಿ ಕೊಡ್ತಿದ್ಯಾ ಅಲ್ವಾ?
ಹೌದು ಡಾಕ್ಟರ್.
ಮತ್ತೆ ಇಷ್ಟು ಹೆಚ್ಚು ಕಡಿಮೆ ಯಾಕಾಯ್ತು?
ಡಾಕ್ಟರ್, ಮನೆಯಲ್ಲಿ ಸ್ವಲ್ಪ ಮಾತುಕತೆ ಆಯಿತು, ಅದೇ ಟೆನ್ಷನಲ್ಲಿ.
It's a massive heart attack. Operation ಮಾಡೋ ವಯಸ್ಸಲ್ಲ. ನಾನು ಅವ್ರಿಗೆ maximum ten to twelve days ಕೊಡ್ತೀನಿ ಅಷ್ಟೇ. ಮನೆ ಕರ್ಕೊಂಡು ಹೋಗಿ ಸಂತೋಷವಾಗಿ ನೋಡ್ಕೊಳ್ಳಿ.
ಹಾಗಾದ್ರೆ ಅಪ್ಪಾಜಿನ ಉಳಿಸ್ಕೊಳಕ್ಕಾಗಲ್ವಾ?
ಆಸ್ ಎ ಡಾಕ್ಟರ್ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, but as a well wisher ನಿಮ್ಮಷ್ಟೇ ಸಂಕಟ ನನಗೂ ಇದೆ. Take care of him.
ಮಾತಿಗೆ ಮುಂಚೆ ನಮ್ಮ ಅಪ್ಪ ಅಮ್ಮನ ಸಾವಿಗೆ ಕಾರಣ ತಾತ ಅಂತಿದ್ಯಲ್ಲ, ಅಲ್ಲಿಂದ ಇಲ್ಲಿಗೆ ಬಂದು ನೀನು ಮಾಡಿದ್ದೇನು?